ಫ್ಯೂ ಅಂದ್ರೆ ಲಾಸ್ಟ್ ಫೈವ್ ಇಯರ್ಸ್ ಇಂದ ಒಂದು ಐದರಿಂದ ಹತ್ತು ಸಾವಿರ ವೇಕೆನ್ಸಿ ಫಿಲ್ ಆಗಿರ್ಬೋದು ಅಷ್ಟೇ ಕರ್ನಾಟಕದಲ್ಲಿ. ಯಾಕೆ ಅಂತಂದ್ರೆ ಲಾಸ್ಟ್ ಫೈವ್ ಇಯರ್ಸ್ ಇಂದ ಒಂದು ಎರಡು ರೀಸನ್, ಒಂದು ಕೋವಿಡ್ ಟೈಮಲ್ಲಿ ಎರಡು ಟೂ ಇಯರ್ಸ್ ಯಾವುದೇ ನೋಟಿಫಿಕೇಶನ್ ಆಯ್ತಾ? ಆಗಿಲ್ಲ. ಅದಾದ್ಮೇಲೆ ಒಂದು ವರ್ಷ ಎಲೆಕ್ಷನ್ ಇಯರ್ ನೋಟಿಫಿಕೇಶನ್ ಆಗಿಲ್ಲ. ಅದಾದ್ಮೇಲೆ ಈ ಲಾಸ್ಟ್ ಟೂ ಇಯರ್ಸ್ ಇಂದ ಲಾಸ್ಟ್ ಒನ್ ಇಯರ್ ಒಳ ಮೀಸಲಾ ಒಳ ಮೀಸಲಾತಿ, ಅದ್ರ ಹಿಂದೆ ಲಾಸ್ಟ್ ಲಾಸ್ಟ್ ಇಯರ್ ಒಂದ್ ನಾಲ್ಕರಿಂದ ಐದು ನೋಟಿಫಿಕೇಶನ್ ಆಗಿದೆ. ಒಂದು K S, P D O, C P I, village accountant, ಅದು ಬಿಟ್ರೆ ಬಿ ಎಂ ಟಿ ಸಿ. ಅದು ಇಂಡಿವಿಜುವಲ್ ನೋಡೋದಾದ್ರೆ ಜೆ ಇ ಇ ಅಂತ ಅಂತಂದ್ರೆ ಒಂದ್ ಎರಡು ಮೂರು ನೋಟಿಫಿಕೇಶನ್ ಆಗಿರ್ಬೋದು. Maximum five to ten thousand vacancy fill ಆಗಿದೆ. ಟೋಟಲ್ ವೇಕೆನ್ಸಿ ಎಷ್ಟಿದೆ ಗೊತ್ತಾ ಕರ್ನಾಟಕದಲ್ಲಿ? ಫಾರ್ಟಿ ತ್ರೀ ಡಿಪಾರ್ಟ್ಮೆಂಟ್ ಇದ್ರ seven two lakh seventy six thousand three eighty six post vacancy ಇದೆ ಫಾರ್ಟಿ ತ್ರೀ ಡಿಪಾರ್ಟ್ಮೆಂಟ್ ಇಂದ. Teachers vacancy seventy thousand seven twenty seven vacancy ಇದೆ. ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲಿ almost twenty seven thousand vacancy ಇದೆ. ಇಷ್ಟು ವೇಕೆನ್ಸಿ ಇದ್ರೂ ಯಾವ್ದಾದ್ರು ನೋಟಿಫಿಕೇಶನ್ ಮಾಡಿದಾರಾ? F D S D notification ಆಗಿ almost seven to eight years ಆಯ್ತು, ಆಗಿದೆ ಇಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ P S I P C ಅಂತ ಅಂತಂದ್ರೆ almost three to five years ಆಗಿದೆ, ಫೈವ್ ಟು ಸಿಕ್ಸ್ ಇಯರ್ಸ್. ವಯೋಮಿತಿ ಯಾಕೆ ಕೇಳ್ತಾ ಇದ್ದೀವಿ ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ? Because of there is no recruitment. ಮೊನ್ನೆ ಒಂದು ಸ್ಮಾಲ್ ಇನ್ಸಿಡೆಂಟ್, ಅದೇನು ಸ್ಕ್ಯಾಮ್ ಆಗಿಲ್ಲ, ಏನಾಗಿಲ್ಲ, ಒಂದು T C S ಎಜುಕ್ಯೂಟಿ ಕೆರಿಯರ್ ಟೆಕ್ನಾಲಜಿಯಿಂದ ಟಿ ಸಿ ಎಸ್ ಸಿ ಕೊಡ್ಬೇಕಂತ ಹೇಳಿ ಡೆಲ್ಲಿಯಲ್ಲಿ ಎಷ್ಟು ದೊಡ್ಡ ಮಟ್ಟದ ಪ್ರೊ ಪ್ರೊಟೆಸ್ಟ್ ಆಯ್ತು. ಪ್ರೊಟೆಸ್ಟ್ ಆಯ್ತಾ ಇಲ್ವಾ? ಅದರಲ್ಲಿ ಕೋಚಿಂಗ್ ಸಂಸ್ಥೆ, ಎಲ್ಲ ಕೋಚಿಂಗ್ ಸಂಸ್ಥೆಗಳು ಅದಕ್ಕೆ ಭಾಗಿಯಾಗಿದ್ರು, ಲೆಕ್ಚರರು, ಮೆಂಟರ್ಸು, ಎಲ್ಲ ಸ್ಟೂಡೆಂಟ್ಸ್ ಸೇರ್ಕೊಂಡು ದೊಡ್ಡ ಮಟ್ಟಕ್ಕೆ ಪ್ರೊಟೆಸ್ಟ್ ಆಯ್ತು. ಆ ರೀತಿ ಕರ್ನಾಟಕದಲ್ಲಿ ಆದ್ರೆ ಮಾತ್ರ ಏನಾದ್ರೂ ರೆಕ್ರೂಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ನೀವು ಇದೇ ತರ ಲೈಬ್ರರಿಯಲ್ಲಿ ಕುತ್ಕೊಂಡಿದ್ದು ನೀವೇನ ಪ್ರೊಟೆಸ್ಟಿಂಗ್ ನಾಳೆ ಬಂದಿಲ್ಲ ಅಂತ ಅಂದ್ರೆ ಇನ್ನು ಎರಡು ವರ್ಷ ಆದ್ರೂ ಯಾವುದೇ ನೇಮಕಾತಿ ಆಗಲ್ಲ. ರೀಸನ್ ಏನಂತಾರೆ ನಿಮಗೆ ಗೊತ್ತಿದೆ, ಎರಡು ತಿಂಗಳು ಎರಡು ತಿಂಗಳು ಅನ್ಕೊಂಡು ಒಂದ್ ವರ್ಷ ಕಂಪ್ಲೀಟ್ ಮಾಡಿದ್ರು. ಈಗ ಒಳ ಮೀಸಲಾತಿ ಇದು ರಿಪೋರ್ಟ್ ಕೊಡ್ಬೇಕಂತ ಹೇಳಿ, ಹೌದಾ? ಮೊನ್ನೆ ಏಳನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಅಕ್ಸೆಪ್ಟ್ ಮಾಡ್ತೀನಿ ಅಂತಂದ್ರು, ಆಗಿಲ್ಲ. ಹದಿನಾರನೇ ತಾರೀಕಿಗೆ ಹಿಂಗೆ ಎರಡ್ ಮೂರ್ ತಿಂಗಳು ಮುಂದೆ ಹಾಕೊಂತ ಹೋದ್ರೆ ನೆಕ್ಸ್ಟ್ ಎಲೆಕ್ಷನ್ ಬರುತ್ತೆ, Z P T P election ಬರುತ್ತೆ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರುತ್ತೆ, B B M P election ಬರುತ್ತೆ. ಅದ್ರದ್ದು ಕೋಡ್ ಆಫ್ ಕಂಡಕ್ಟ್ ಮತ್ತೆ ಅದಾದ್ಮೇಲೆ ರಿಸಲ್ಟ್ಸ್ ಈ ತರ ಬಂದ್ರೆ ಇನ್ನೂ ಒಂದು ಸಿಕ್ಸ್ ಮಂತ್ ಒನ್ ಇಯರ್ ಇದೇ ತಗೊಂತಾರೆ. ಟೈಮ್ ಕೀಪ್ ಆನ್ ಕಂಟಿನ್ಯೂ ಮಾಡ್ಕೊಂತ ಹೋಗ್ತಾರೆ. ಅದ್ರ ನೆಕ್ಸ್ಟ್ ಇಯರ್ ಇನ್ನು ಒಂದ್ ವರ್ಷ ಆದ್ಮೇಲೆ ಅದು ಈಗ ಒಳ ಮೀಸಲಾತಿ ಏನು ಕೋರ್ಟ್ ಕೋರ್ಟ್ ಕೇಸ್ ಆಗುತ್ತೆ, ಅದು ಕೋರ್ಟಲ್ಲಿ ಸ್ಟೇ ತಗೊಂಡ್ಬರ್ಬೋದು, ಹೇಳಕ್ಕಾಗಲ್ಲ. ನೀವು ನಾಳೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಮಿನಿಮಮ್ ಒಬ್ಬೊಬ್ರು ನೂರು ಜನ ಕರ್ಕೊಂಡ್ಬರ್ಬೇಕು.
ನೀವು ನೂರು ಜನ ಕರ್ಕೊಂಬಂದು ಫ್ರೀಡಮ್ ಪಾರ್ಕ್ ಅಲ್ಲಿ ಹತ್ತು ಸಾವಿರ ಜನ ಸೇರ್ಕೊಂಡಿದೀವಿ ಅಂತಂದ್ರೆ, ಒಳ ಮೀಸಲಾತಿ ಇದರಿಂದ ಏನ್ ನೇಮಕಾತಿ ತಡೆ ಹಿಡಿದಿದ್ದಾರೆ, ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ತಾರೆ. ಇಲ್ಲಾಂದ್ರೆ ಅವ್ರು ಏನಾದ್ರೂ ಒಂದು ಆಲ್ಟರ್ನೇಟಿವ್ ಸೊಲ್ಯೂಷನ್ಸ್ ತಗೊಂಬಂದು, ಮಾನ್ಯ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏನ್ ಹೇಳಿದ್ರು, ಹದಿನೇಳು ಪರ್ಸೆಂಟ್ ಇಂದ ಎಂಬತ್ಮೂರು ಪರ್ಸೆಂಟ್ ಅವ್ರಿಗೆ ತೊಂದರೆ ಆಗ್ತಾ ಇದೆ, ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿ, ಪ್ರಾರಂಭ ಮಾಡಿ ಅಂತ ಆಲ್ಮೋಸ್ಟ್ ಒಂದೂವರೆ ತಿಂಗಳು ಎರಡು ತಿಂಗಳು ಮುಂಚೆ ಹೇಳಿದ್ರೆ ಇಲ್ವಾ? ಎಲ್ಲರೂ ಲೈಬ್ರರಿಯಲ್ಲಿ ಕೂತ್ಕೊಂಡು ವಿಡಿಯೋ ನೂರು ಸತಿ ಚೆಕ್ ಮಾಡಿ ಕೇಳ್ಕೊಂಡಿರ್ತೀರಾ. ಕೇಳಿದ್ರೆ ಇಲ್ವಾ ವಿಡಿಯೋನ? ವಿಡಿಯೋ ಯಾರು ನೋಡಿಲ್ವಾ? ನೋಡಿದ್ರು ಕೂಡ ಯಾರಾದ್ರೂ ಪ್ರಶ್ನೆ ಮಾಡಿದ್ರಾ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ? ಯಾರಾದ್ರೂ ಮಾಡಿದ್ರಾ? ದಯವಿಟ್ಟು ಈ ಒಂದು ಹೋರಾಟಕ್ಕೆ ನಿಮ್ಮ ಬೆಂಬಲ. ಏನೇ ಚೇಂಜಸ್ ಆಗ್ಬೇಕು ಅಂದ್ರೆ ಅದು ನಿಮ್ಮಿಂದಾನೇ ಸಾಧ್ಯ. ಏನೇ ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ರೀಸನ್. ಬರೀ ಲೈಬ್ರರಿಯಲ್ಲೇ ಕುತ್ಕೊಂಡು ಅಪ್ಪ ಅಮ್ಮ ಕಟ್ಸಿರೋ ದುಡ್ಡನ್ನ ಇಲ್ಲಿ ಖರ್ಚು ಮಾಡ್ಕೊಂಡು, ಟೈಮ್ ನಿಮ್ದು ದುಡ್ಡು ಎಷ್ಟು ಖರ್ಚು ಮಾಡಿದ್ರು ವಾಪಸ್ ದುಡಿಬೋದು. ಆದ್ರೆ ನೀವು last five years, one year, two years ಏನ್ ಟೈಮ್ ಕೊಟ್ಟಿದ್ದೀರಲ್ಲ, ಆ ಟೈಮ್ ವಾಪಸ್ ಬರುತ್ತಾ? ಏನಕ್ಕೆ ಓದ್ತಾ ಇದೀವಿ ಇಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು? ಬೆಳಿಗ್ಗೆ ಐದು ಗಂಟೆಗೆ ಬರ್ತೀರಾ, ಒಂದು ಟೈಮ್ ಟೇಬಲ್ ಇಟ್ಕೊಂಡಿರ್ತೀರಾ, ಒಂದು ಪ್ರಿನ್ಸಿಪಲ್ ಇಟ್ಕೊಂಡಿರ್ತೀರಾ. ಈಗ ನೀವು ಏನ್ ಕಾನ್ಸಂಟ್ರೇಷನ್ ಮಾಡ್ತೀರಾ, ಏನ್ ಫೋಕಸ್ ಮಾಡ್ತೀರಾ, ಅದು ನೀವು ನೆಕ್ಸ್ಟ್ ಒಂದು two years, three years, five years ಆದ್ಮೇಲೆ ಸೇಮ್ ಕಾನ್ಸಂಟ್ರೇಷನ್, ಸೇಮ್ ಫೋಕಸ್ ಮಾಡೋಕ್ಕಾಗುತ್ತಾ? ಅದರಲ್ಲೂ ಹೆಣ್ಮಕ್ಳಿಗೆ ಎಷ್ಟು ವರ್ಷ ಅಂತ ಮನೆಯಿಂದ ಬಿಡ್ತಾರೆ ನಿಮಗೆ? ಏನ್ ಲೈಫ್ ಟೈಮ್ ನೀವು ಓದ್ಕೊಂಡೇ ಇರಿ ಐವತ್ತು ವರ್ಷ ತನಕ ಅಂತ ಬಿಡ್ತಾರಾ? ಬಿಡ್ತಾರಾ? Maximum five years, two years, three years start ಮಾಡ್ತಾರೆ ಅಕ್ಕಪಕ್ಕ ಇಂದ ಸೋಷಿಯಲ್ ಪ್ರೆಷರು, ರಿಲೇಟಿವ್ಸ್. ಹುಡುಗರು ನಿಮ್ದೇ ಜವಾಬ್ದಾರಿ. ಒಂದು ಫ್ಯಾಮಿಲಿನ ಮೇಂಟೈನ್ ಮಾಡೋದು ಅದು ಹುಡುಗರಿಂದಾನೆ. ನೀವು ಮದ್ವೆ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ಎಷ್ಟೋ ಜನ ಹುಡುಗರು ನಲವತ್ತು ವರ್ಷ ಆದ್ರೂ ಆಗ್ತಾ ಇಲ್ಲ, because ಒಂದು ಜಾಬ್ ತಗೊಬೇಕಂತೇಳಿ. ನಾರ್ತ್ ಕರ್ನಾಟಕದಲ್ಲಿ ಎಷ್ಟೋ ಜನ ಮದ್ವೆಗೆ ಹೆಣ್ಣು ಕೊಡ್ತಾ ಇಲ್ಲ ಅಂತ ರೀಸನ್ ಏನಪ್ಪಾ ಅಂತಂದ್ರೆ, ಗೌರ್ಮೆಂಟ್ ಜಾಬ್ ಇದ್ರೆ ಹೆಣ್ಣು ಕೊಡೋದು ಅನ್ನೋದು ಆಗ್ಬಿಟ್ಟಿದೆ ಪರಿಸ್ಥಿತಿ ಹಂಗಿದೆ. ಎಷ್ಟೋ ಜನಕ್ಕೆ ನಾನೇ ಕೇಳಿದೀನಿ ಇದನ್ನ, ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ರೆ ಮಾತ್ರ ಹೆಣ್ಣು ಕೊಡ್ತಾರೆ ಅನ್ನೋ ಪರಿಸ್ಥಿತಿ ಬಂದಿದೆ. ಇಲ್ಲಿ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅಂತಂದ್ರೆ ಹೆಣ್ಣೆಲ್ ಸಿಗೋದು ಅವನಿಗೆ? ನೋಟಿಫಿಕೇಶನ್ ಆದ್ರೆ ಎಲ್ಲ ಸೆಲೆಕ್ಟ್ ಆಗೋದು, ಹೌದಾ ಇಲ್ವಾ? ಇದು ಫ್ಯಾಕ್ಟ್ಸ್, ಇದು ಫ್ಯಾಕ್ಟ್ಸ್ ಹೇಳ್ತಾ ಇದೀನಿ, ಅದು ನೀವುಗಳೇ ಸ್ಟೂಡೆಂಟ್ಸ್ ಹೇಳಿರೋದು ಇದು. ಒಂದ್ ನೋಟಿಫಿಕೇಶನ್ ಆದ್ರೆ ನೂರಾರು ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ. ಯಾಕೆ ಅಂತಂದ್ರೆ ನೀವು ಯಾರು ಒಗ್ಗಟ್ಟಿಲ್ಲ ಅಂತ ಹೇಳಿ. ಒಂದ್ ನೋಟಿಫಿಕೇಶನ್ ಅಪ್ಲೈ ಮಾಡೋದ್ರಿಂದ ಫೀಸ್ ಎಷ್ಟಿರುತ್ತೆ? Five hundred seven fifty rupees ಇರುತ್ತೆ. ಅದೇ ಯು ಪಿ ಎಸ್ ಸಿ ಬರ್ದಿದ್ರೆ, ಎಕ್ಸಾಮ್ಸ್ ಬರ್ದಿದ್ರೆ ಗೊತ್ತಿರುತ್ತೆ, ಓನ್ಲಿ ಹಂಡ್ರೆಡ್ ರುಪೀಸ್. ಯಾರಿಗೆ? ಜನರಲ್ ಮೆರಿಟ್, ಒ ಬಿ ಸಿಗೆ. ಎಸ್ ಸಿ, ಎಸ್ ಟಿ, ವುಮೆನ್ಸ್ಗೆಲ್ಲ ಫ್ರೀ ಇದೆ. ಇದೆಯಾ ಇಲ್ವಾ? ಕರ್ನಾಟಕದಲ್ಲಿ ಯಾಕೆ ಆಗ್ಬಾರ್ದು ಅದು? ಕೆ ಯುದವರು, ಕೆ ಪಿ ಎಸ್ ಸಿ ಅವ್ರು ಲೂಟಿ ಮಾಡಿದ್ದಾರೆ in the name of fees, exam fees. K ದಲ್ಲಿ four hundred crores reserve fund ಇದೆ ನೀವು ಕಟ್ಟಿರೋ ಫೀಸು.
K P S C ಆಗಲಿ ಕೆ ಇ ಆಗಲಿ ಯಾವುದೇ ಒಂದು ಎಕ್ಸಾಮ್ ಮಾಡಿದ್ರೆ ಹದಿನೈದರಿಂದ ಇಪ್ಪತ್ತು ಕ್ವಶನ್ಸ್ ಕೀ ಆನ್ಸರ್ ಮಿಸ್ಟೇಕ್ ಮಾಡಿರ್ತಾರೆ. ಒಂದು ಅಬ್ಜೆಕ್ಷನ್ಗೆ ಐವತ್ತು ರೂಪಾಯಿ ಫೀಸ್ ಪೇ ಮಾಡ್ಬೇಕು ನಾವು. ಅದು ಒಂದು ಸಾವಿರ ರೂಪಾಯಿ ಫೀಸ್ ಪೇ ಮಾಡ್ಬೇಕು ನಾವು. ಅದರಲ್ಲಿ ಏನೋ ಕಾನ್ಫಿಡೆನ್ಸ್ ಬಾರ್ಡರ್ ಇದ್ದೀವಿ, ನಾವು ಪಾಸ್ ಆಗ್ತೀವಿ ಅನ್ನೋ ಒಂದು ಇದ್ರೆ ಒಂದ್ ಸಾವಿರ ರೂಪಾಯಿ ಮತ್ತೆ ಕಟ್ಟಬೇಕು. ಒಂದು ಎಕ್ಸಾಮ್ ಬರೀಬೇಕಂದ್ರೆ ಮೂರಿಂದ ಐದು ಸಾವಿರ ದುಡ್ಡು ಖರ್ಚು ಮಾಡ್ಕೊಂಡು ಎಕ್ಸಾಮ್ ಬರೀಬೇಕು. ಇದು ಯಾವತ್ತಾದ್ರೂ ಯಾರ ಎಂ ಎಲ್ ಎ ಮಿನಿಸ್ಟರ್ಗೆ ಪ್ರಶ್ನೆ ಮಾಡಿದೀರಾ? ಮಾಡಿದೀರಾ? ಮಾಡಿದೀರಾ ಹೇಳಿ? ಹಾ, ಇದು ಪ್ರತಿಯೊಬ್ಬರ ಜವಾಬ್ದಾರಿ, ಇದು ನಿಮ್ ನಿಮ್ ಜವಾಬ್ದಾರಿ. ಎಂ ಎಲ್ ಎ ಮಿನಿಸ್ಟರ್ಸ್ಗೆ ಟಾರ್ಚರ್ ಕೊಟ್ಟು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೊಬೇಕು. ಮಾಡ್ತೀರಾ? ಹಾ, ಇನ್ ಮುಂದೆ ಆದ್ರೂ ಮಾಡ್ತೀರಾ? ಅಟ್ಲೀಸ್ಟ್ ನಾಳೆ ಪ್ರತಿಭಟನೆಗೆ ಭಾಗವಹಿಸ್ತೀರಾ? ಬರ್ತೀರಾ ಇಲ್ವಾ? ನೀವು ಬರೋದ್ರ ಜೊತೆ ನಿಮ್ ಜೊತೆ ನೂರ್ ಜನ ಕರ್ಕೊಂಡ್ ಬರ್ಬೇಕು. ನೂರ್ ಜನ, ಒಬ್ಬೊಬ್ರು ನೂರ್ ನೂರ್ ಜನ ಕರ್ಕೊಂಡ್ ಬಂದ್ರೆ ಹತ್ತು ಸಾವಿರ ಜನ ಆಯ್ತು. ಸಾವಿರ ಜನ ಹತ್ತು ಜನ ಕರ್ಕೊಂಡ್ ಬಂದ್ರೆ ಹತ್ತು ಸಾವಿರ ಜನ ಸ್ಟೂಡೆಂಟ್ ಗ್ಯಾದರ್ ಆಗ್ತಾರೆ. ಮಿನಿಮಮ್ ಟೆನ್ ತೌಸಂಡ್ ಸ್ಟೂಡೆಂಟ್ಸ್ ಇದ್ರೆ ಮಾತ್ರ ಏನಾದ್ರು ಚೇಂಜಸ್ ಆಗುತ್ತೆ. ಅರ್ಥ ಆಗ್ತಿದ್ಯಾ? ಸರ್ಕಾರಕ್ಕೆ ನೀವು ಇಲ್ಲಿಂದ ಏನೋ ವೆಪನ್ಸ್ ತಗೊಂಬಂದು ಅಲ್ಲಿ ನೀವು ಫೈಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ಸರ್ಕಾರಕ್ಕೆ ನಮ್ಮ ಸಮಸ್ಯೆನ ತಲುಪಿಸ್ತಾ ಇದೀವಿ. ಅರ್ಥ ಆಗ್ತಿದ್ಯಾ? ಅದಕ್ಕೋಸ್ಕರ ನೀವೆಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಪ್ರೆಸೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜಾಸ್ತಿ ಹೇಳಕ್ಕಾಗಲ್ಲ, ಇಷ್ಟ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದೀನಿ. ದಯವಿಟ್ಟು ಈ ಒಂದು ಪ್ರೊಟೆಸ್ಟ್ಗೆ ಅಟೆಂಡ್ ಆಗಿ ಅಂತ ಕೇಳ್ಕೊಂತೀನಿ. Thank you.